ಯಾವ್ಯಾವ ವಯಸ್ಸಲ್ಲಿ ಏನೇನ್ ಆಗ್ಬೇಕು ಅದ್ ಆಗ್ಬಿಟ್ರೆ ಸರಿ ಕಣ್ರಿ ಮಧ್ಯಾಹ್ನ ಇರಿಗರು ಗಾದೆ ಹೇಳ ಮಧ್ಯಾಹ್ನ ಮೂರ್ ಗಂಟೆ ಆದ್ಮೇಲೆ ಮಧ್ಯಾಹ್ನ ಊಟ ಬೇಡ ಮೂವತ್ತು ವರ್ಷ ಆದ್ಮೇಲೆ ಮದುವೆ ಬೇಡ ನಮ್ಮೂರಲ್ಲಿ ಒಂದ್ ಲಾರಿ ಜನ ಅದೇ ಮೂವತ್ತೈದು ವರ್ಷ ದಾಟಿರು ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿನಿ ಇಪ್ಪತ್ತೈದು ವರ್ಷದ ಮೇಲೆ ಇಪ್ಪತ್ತೈದು ದಿನಕ್ಕೆ ಮದುವೆ ಆಗ್ಲೇಬೇಕು ಇಲ್ಲ ಅಂದ್ರೆ ಜೀವನನೂ ಬೇಜಾರು ಕನ್ರಿ ಏನೋ ತಿಳ್ಕೊಂಡಂಗ ಆಯ್ತು ರೀ ಗದಾನೆ ಬರುದಿಲ್ಲ ನಾನು ಹನ್ನೆರಡು ಗಂಟೆ ಗಂಟ ಫೇಸ್ಬುಕ್ ವಾಟ್ಸಪ್ ನೋಡಿ ಐದು ಜಿ ಬಿ ಅನ್ರಿ ಹತ್ತು ಜಿ ಬಿನೂ ಎಸಕ್ತಾ ಇಲ್ಲ ಏನ್ ದುಡ್ಡ ನಾನು ಎಲ್ಲಿಂದ ತಗನೆ ಎಲ್ಲಿಂದ ಬಂದದು ಏನ್ ರೀ ಮೇಡಮ್ ನಾನು ಯಾವಲ್ಲ ನೀನು ಅದು ಅಲ್ಲದೆ ನಾನ್ ರಸ್ತೆ ನಡ್ಕೊಂಡು ಬರ್ತಾ ಇದ್ರೆ ನನ್ನ ನೋಡಿ ಕಣ್ಣು ನೋಡಿತಾ ಇದೆಯಲ್ಲ ಬಾರೋ ಏ ಬಂದಾರೆ ಯಾರ್ ನಂಗೆ ಕೊಯ್ಕೊ ಬರ್ತಾರಲ್ಲ ಏನೇ ಮಾಡಿದ್ರು ಅವ್ರು ನಿನಗೆ ಅಯ್ಯೋ ಏನ್ ಮಾಡಿದ್ರು ಅಂತ ಕೇಳ್ತಾ ಇದೆಯಲ್ಲ ಗೋವಿಂದ ನಾನ್ ರಸ್ತೆ ನಡ್ಕೊಂಡ್ ಬರ್ತಾ ಇದ್ರೆ ಫೋನ್ ಹುಡುಗರು ನಾನ್ ನೋಡ್ದೆ ಕಣ್ಣು ನೋಡಿ ಏನ್ ಕೇಳ್ತೀಯ ಅಂತ ಅಲಾ ನನ್ನ ಮಕ್ಳು ನಾನ್ ನೋಡ್ದ್ರೆ ಕಣ್ಣು ಯಾಕ್ಲಾ ಹೊಡಿಬೇಕು ಅದಕ್ಕೆ ಹೇಳ್ತಾ ಇದೀನಿ ಇಬ್ಬಾರು ಹ್ಮ್ ತಪ್ಪು ಅವ್ರಲ್ಲ ಕಣ ಮತ್ತೆ ತಪ್ಪು ನಿಂದು ಕಣೆ ತಪ್ಪು ನಂದ ಇಲ್ಲ ನಾನೇ ಪಾಪ ಬಾರ್ಲ ಕಳ್ ನೋಡಿ ಅಂತ ಕರೆದಿದ್ನ ಬೆಳೆ ಇಲ್ದೇ ಇರೋ ಭೂಮಿ ಡ್ರೈವರ್ ಇಲ್ದಿರೋ ಬಸ್ಸು ಈ ಗಾನಿ ಇರೋ ಕತ್ಕಂಡ್ರೆ ಅವನಲ್ಲ ನಮ್ ಚಿಕ್ಕಯ್ಯ ತಿರುಗೊಂಡ್ ಕರಿಯಪ್ಪ ಕುಳ್ಳಪ್ಪ ಕುಳ್ಳ ಎಲ್ಲರೂ ನಿಮಗೆ ಕಣ್ಣ ಒಡಿದೆ ಬುವಾ ಏನು ಮಾಡಲಿಲ್ಲ ಕುಕ್ಕವಾ ಅಂತಾರೆ ಹೌದಾ ಹಾಗಾದ್ರೆ ಇನ್ನೇ ಹೇಳ್ ಈಗ ನಾನು ಏನು ಮಾಡಬೇಕು ಅಂತ ಅಯ್ಯೋ ಯಾವನ್ಲ ಅವನು ಸಡ್ಡ್ ನೋ ಅವ್ರೋ ಅವ್ರೋ ಇನ್ನು ಸಡ್ಡಲೇ ಅವರೇ ಇನ್ನು ನೀನು ಕಾನ್ಕ್ರೀಟ್ ಗೆ ಶಿಫ್ಟ್ ಆಗಿದೆ ಅಂತ ಗೊತ್ತಿಲ್ಲ ನೈಟ್ ಗೆ ನೀನೇನು ಮಾಡಬೇಡ ಸುಮ್ಮನೆ ನಿಂತು ಮಾಡೋದೆಲ್ಲ ನಾನೇ ಮಾಡ್ತೀನಿ ಗೋವಿಂದ ನೀನು ಏನು ಮಾಡ್ತೀಯ ಅಂತ ಏ ಬಂಗಾರಿ ನಾನು ಮಾಡದ ನೀನ್ ಏನಾರ ಕೇಳ್ಬಿಟ್ರೆ ಕೇಳದಲ್ಲ ಅದು ನೋಡದು ಏ ನೋಡಿದಲ್ಲ ಕಣೆ ಮತ್ತೆ ಈಗ ನಮ್ಮ ಹುಡುಗರು ಬೆಳಗಾನ ಫೇಸ್ಬುಕ್ ನೋಡಿ ನೋಡಿ ಕಣ್ಣು ಹಿಂಗೋಯ್ತಾವೆ

ಕಡ್ತಲಿ ಕರಿಮಣಿ ತಾಳಿಯ ಈ ಕ್ಷಣದಲ್ಲಿ ಆ ಬಾ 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 ನೀನೇನ್ ಮೈಸೂರಿನ ದೊರೆ ಏನಲ್ಲ ನೀನು ಆ ನೀನ ನನ್ ಕುತ್ತಿಗೆಗೆ ತಾಳಿ ಕಡ್ತೀಯಾ ಏ ದೂರ ದೂರ ನಿಂತ್ಕೊಂಡು ಮಾತಾಡ್ತಾ ಇರು ಮಗನೇ ಲೇ ಬಂಗಾರಿ ಏನಲ್ಲ ಅಂಗಂಧೆ ಬಡ್ರೆ ಬಂಗಾರಿ ಏ ನಿನ್ನ ನಾನು ಎಷ್ಟು ಇಷ್ಟ ಪಡ್ತಾಣಿ ಅಂತಂದ್ರೆ ನೋಡೆ ಉನ್ನಮೇಗೆ ಚಂದ್ರ ಇದ್ದಂಗ ಹರಿಯೋನರಿಗೆ ದೋಣಿ ಇದ್ದಂಗೆ ಈ ಬಂಗಾರಿಗೆ ಈ ಗೋವಿಂದ ಇದ್ರೆ ಕಣೆ ಜೋಡಿ ಬಂಗಾರಿ ಗೋವಿಂದ ನಾನು ಮದುವೆ ಆಗೋ ಗಂಡು ಹೆಂಗಿರಬೇಕು ಅಂತ ಗೊತ್ತಾ ಓ ಏನ್ ನಿನ್ನ ಮದುವೆ ಆಗೋ ಗಂಡು ಏನು ಎರಡು ಎರಡು ಇರಲಿ ಓ ಸೈರು ನೀವು ಸೈರು ಗೋವಿಂದ ನನಗೆ ಗೊತ್ತಿರೋಂಗೆ ಓಹ್ ಹೆಂಗ್ಲಾದು ಕೆಂಗೆ ಅದು ಎರಡೆರಡು ಅಂತ ನನಗೆ ಗೊತ್ತಾಯ್ತಾ ಇಲ್ಲಕಲ್ಲ ನಾನು ನಿನ್ನ ಸಿಂಗಲ್ ಪೀಜು ಅಂತಿದೆ ನೀನು ಐ ಪೀಜು ಯಾಕೆ ಅಂದ್ರೆ ಯಾಕೆ ನಾನು ಎರ್ಡು ಅದೇ ನೀ ತಿಳ್ಕೊಂಡಿರೋದಲ್ಲ ಪಕ್ಕದಲ್ಲಿ ನನ್ ಹೃದಯ ನನ್ ಹೃದಯದ ಪಕ್ಕದಲ್ಲಿ ನಿನ್ ಹೃದಯ ಎರಡು ಜಂಟಿ ಆದ್ರೆ ಹೆಂಗಿರ್ತದೆ ಗೊತ್ತೇನೆ ಗೋವಿಂದ ಆತ ಹಂಗಲ್ಲ ಗೋವಿಂದ ಹೆಂಗ ಬಂದ್ರೆ ನೋಡು ನಾನ್ ಮದ್ವೆ ಆಗು ಹೆಂಗಿರ್ಬೇಕು ಅಂದ್ರೆ ಒಳ್ಳೆ ಆನೆ ಅಂತ ತಲೆಲಿ ವಿಶ್ವೇಶ್ವರ ಬುದ್ಧಿ ಇರ್ಬೇಕು ಯಾವಾಗ್ಲೂ ನನ್ನನ್ನೇ ಪ್ರೀತಿಸೋ ಪ್ರೀತಿ ಇರ್ಬೇಕು ತಪ್ಪು ನಮ್ಮ ನಿಂದ ಮೂವತ್ತು ವರ್ಷ ಮೂವತ್ತೈದು ವರ್ಷ ಅದು ಮದುವೆ ಆಗಿತ್ತ ನಮ್ಮ ಆ ದಿಮಾಕು ನಿಮ್ಗ ಅವಕ್ಕೆ ಹೆಂಗ್ ಸಿಗ್ತಾನೆ ನಿಮ್ಗೆ ದಿನ ಕಮ್ಮಿ ಆಯ್ತಾ ಇಲ್ಲ ಅವ್ರಿಗೆ ಕಟ್ಟಿಸ್ತೀನಿ ಒಂದ್ ಸಂಘವ ಇಪ್ಪತ್ತೈದು ವರ್ಷದೊಳಗೆ ಮದ್ವೆ ಆಗ್ಲೇ ಬೇಕು ಮದ್ವೆ ಆಗ್ಲೇ ಬೇಕು ಅವ್ರ ಏನಾರ ಆಗಿಲ್ಲ ಅಂದ್ರೆ ಅವ್ರ ಜೀವನ್ ಪರ್ಯಂತ ಮದ್ವೆ ಆಗೋದ್ ಬೇಡ ಆಯ್ತು ಕಳ ನೀನ್ ಹೇಳೋದು ಒಳ್ಳೆ ಕಂಡೀಷನ್ ಬಿಡು ಆದ್ರೆ ಈ ಹೆಣ್ಣನ ಹಿಂದೆ ಗಂಡನ ಯಾವಾಗ್ಲೂ ಮುಸ್ಕ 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 ಹೋಯ್ತಾ ಇರ್ತದಲ್ಲ ಹಿಂದೆನೇ ಬರ್ತಾ ಇರ್ತಿಯಲ್ಲ ಯಾಕೆ ಏ ಬಂಗಾರಿ ಕೋಳಿ ಇಂಚರ ಉಂಜೆ ಅಂತ ಕೇಳೋದದು ಅತಿ ನಿಂಚರ ಕೋಣ ಯಾಕೆ ಓದದು ಕುರಿ ಇಂಚರ ಟಗರ ಅಂತ ಕೇಳೋದದು ಅದೇ ಯಾಕೆ ಅಂತ ಹೇಳು ನಿಮ್ಮ ಮಜ್ಜಿ ನೆಕ್ಕ್ ಕೊಳ್ತಿರ ಏನ್ಲಾ ಆ ಡೈರೆಕ್ಟ್ ಮ್ಯಾಟ್ರಿಗೆ ಗೆ ವಟ ಹೋಗ್ಬಿಟ್ಲೆಲ್ಲ ನೀನು ಮತ್ತೆ ಈಗೇನು ನೋಡೋನ್ ಅಂತಂದ್ರೆ ಅಪ್ಪ ಮಂಡ್ಯನಿಂದ ಆಚೆ ಕರ್ಕೋಲ್ಲ ದೊಡ್ಡಿಂದ ಆಚೆ ಕರ್ಕೋಲ್ಲ ಇಲ್ಲ ಇತ್ತಾಗ ಮದ್ದೂರಿಂದ ಆಚಗೂ ಕರ್ಕೋಲ್ಲ ಎರಳಿ ಜಾತ್ರೆ ಜಾತ್ರೆಯಲ್ಲಿ ಪುರಿ ಉಂಡೆ ಕಡ್ಲೆ ಪುರಿ ದರ್ಸಿಗ್ಯನ ಜಾತ್ರೆಯಲ್ಲಿ ಪಾನಿಪುರಿ ಮಸಾಲೆ ಪುರಿ ಏ ನಿಮ್ಮ ಅಪ್ಪ ಏನೇ ತೋರುದು ಬಾರೆ ಈ ಮನ್ಮಾತನ್ ಜೊತೆಲಿ ಪ್ರಪಂಚದಲ್ಲಿ ಸುಂದರವಾದ ಒಂದು ಲೋಕನೇ ತೋರ್ತೀನಿ ಅದು ಬೇಡ ಅಂದ್ರೆ ಬಾ ನನ್ ಜೊತೆ ಮದ್ದು ರೆಡಿಗಾಸ್ ಸೋಟ್ಲಲ್ಲಿ ಪಿಜಾ ಬರ್ಗರ್ ತಿನ್ನಿಸ್ತೀನಿ ನಮ್ ಚೇತಿ ಬಿರಿಯಾನಿ ಡಾಬ್ದಲ್ಲಿ ಚಿಕನ್ ಲಾಲಿಪಾಪ್ ತಿನ್ನಿಸ್ತೀನಿ ಏನು ಬಾ ಚಿಕನ್ ಲಾಲಿಪಾಪ್ ಅಯ್ಯ ನೀನೇನ್ ಬಾಬಾ ಅಂತ ಕರಿತಾ ಇರ್ತೀಯ ಆ ನಮ್ಮ ಅಪ್ಪಡ್ ಇದನ್ ಗೊತ್ತಾದ್ರೆ ಓಡಿಯೋಕೆ ಬರ್ತಾನೆ ಕಲ್ಲ ಇದ್ಕೇನ್ ಆಗ್ಬಿಟ್ಟದೆ ಅಂದ್ರೆ ಅಂಗಡಿ ಕೆಂಚರ್ ಹೀರಣ ಅಂಗಿಲಿ ಒಂದ್ ರೂಪಾಯಿ ಲಾಲಿಪಾಪ ತಿಂದು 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 ಇದ್ಕೇನು ಗೊತ್ತಾಯ್ತಾನ ಚಿಕನ್ ಲಾಲಿಪಾಪ್ ಯಾವ್ದು ಆ ಒಂದ್ ರೂಪಾಯಿ ಲಾಲಿಪಾಪ್ ಯಾವ್ದು ಏನು ಗೊತ್ತಾಯ್ತಲ್ಲ ಕಂದ್ರೆ ಏ ಬಂಗಾರ ನಿನ್ಗೆ ಹಿಂಗೆಲ್ಲ ಹೇಳೋದಾಗುದಿಲ್ಲ ಮತ್ತೆ ಕೊಡಿಲಿ ನಿಮ್ದ ನಂದ ಮಂಗಿ ಪಾಕ್ಯಾವ ಮಾತ್ರ ಅರ್ಥ ಆಗುದಿಲ್ಲ ಇದು ಮಾತ್ರ ಅರ್ಥವಾಗ್ತದೆ ಇವ್ಳಿಗೆ ಏನ್ ಕೊಡೋದು ಅಂತ ಕೇಳಿದೆ ಕೊಡೋ ನೀನು ಕೈಯ ಕೈಯ ಯಾಕೆ ಆ ಹ್ಮ್ ಕೊಡಲಿಲ್ಲ ಹೇಳ್ತೀನಿ ರೇಯ್ ಏನ ಅನ್ನಿಸ್ತಾ ನನಗ ಹ್ಞೂ ಇಲ್ಲಪ್ಪ ಏನು ಇಲ್ಲ ನಿನಗೆ ಅನ್ಸುದಿಲ್ಲ ಏನ್ ನನಗೆ ಅನ್ನಿಸ್ಬಿಡ್ತಿರ ಏನ್ ಇವ್ಳು ಯವಳು ದಂಗೆ ಅಲ್ಲ ಇವ್ಳಿಗೇನು ಅನ್ಸುದಿಲ್ಲ ನನಗೆ ಮಾತ್ರ ಅನಿಸ್ಬಿಡ್ತದಲ್ಲ

ಈಗ ಏನಿದ್ರು ಕುಳ್ಳ ಹೆಮ್ಮೆ ಮಾಡ್ರಂಗೆ ಮಾಡ್ಬೇಕು ಬಂದಾರೆ ಲೀಗು ಕ್ವಾರ್ಟರ್ ಫೈನಲ್ ಸೆಮಿಫೈನಲ್ ಆಗಲ್ಲ ಇದು ಕಲ್ಲಿದ್ದಂಗದೆ ಇದ ನನ್ನ ಉಳಿಯ ತಕೊಂಡು ಸರಿಯಾಗಿ ಕುಟ್ಟಿ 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 ಇದ್ ಸಿಲೆ ಮಾಡಬೇಕು ಮಾಡ್ಬೇಕು ಕನ್ ಇದ್ಕೇನ್ ನನ್ ಸ್ಟೈಲಲ್ಲಿ ಫೈನಲ್ ಹೋಗಿ ಧೋನಿ ಹೊಡೆದ್ನಲ್ಲ ವಿಶ್ವಕಪ್ ಅಲ್ಲಿ ಸಿಕ್ಸ ಇದ್ಕೇನಿದ್ರು ಹಂಗೆ ಹೊಡಿಬೇಕು ಐ ಮುಚ್ಕೊಳ್ಳೋದ್ ನಿನ್ನ ಬೇಡ ಏನ್ಲ ಅದೇನ್ಲ ಮುಚ್ಕೊಳ್ಳೋದು ಏಯ್ ಎಲ್ಲ ಗೊತ್ತಾಯ್ತದೆ ಇದು ಮಾತ್ರ ಏನ ಅದೇನು ಬಿಟ್ಸ್ ಹೇಳ್ಬಾರ್ದ ಅಯ್ಯೋ ನೀ ತಲ್ಕೊಂಡ್ರೆ ದಪ್ಪವಲ್ಲ ಕಣವ ನೀವು ತಡವಾಗಿರೋ ನೀನ್ ಕಣ್ಣು ಮುಚ್ಕೋಬಾ ಸರಿ ಆಯ್ತು алакла ಕಣ್ಣು ಮುಚ್ಚこう ಅಂತ ಹೇಳ್ತಾ ಇದೀಯಾ ನೀನು ನೋಡ್ತಾ ಇದ್ರೆ ಮೊದಲೇ ಒಳ್ಳೆ ರೋಚಕ ಕೆ ತಿರೋ ನನಗೆ ಆರ್ತಾ ಇದೀಯಾ ಇನ್ ಏನಾದ್ರೂ ನಾನು ಕಣ್ಣು ಮುಚ್ಚ್ಕೋ ಬಿಟ್ರೆ ಇನ್ ಏನಾದ್ರೂ ಮಾಡ್ತೀಯೋ ಅಂತ ಭಯ ನನಗೆ ಬರೀ ಕೈಯಲ್ಲಿ ಮುರ್ತಕ್ಕೆ ಇಂಗಾರ್ತಾ ಇದೀಯಾ ಲಾ ಇನ್ ಏನಾರ ಬಿಡು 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 ಆಗ್ಬೇಡ ಮುಚ್ಚೋ ನಿನ್ನ ಕಣ್ಣಾ ಮುಚ್ಚೋ ನಾನು ಏನು ಮಾಡಲ್ಲ ಮುಚ್ಚಕೋ ಆಮೇಲೆ ಕಿಲ್ಚ್ಕೊಳ್ತೀನಿ ನೋಡು ನೀನು ನೋಡು ಮಾಡ್ದು ಮಾಡ್ಬೋದು ಎಷ್ಟು ಜನ ಇದೆ ಅದು ಇವ್ರ ಮುಂಚೆ ನನಗೆ ಬೇರ್ತಾದೆ ಇನ್ನು ನಿಂಗೆ ಹೆಂಗావಾ ಅದಕ್ಕೆ ಏನು ಮಾಡೋಕೆ ಮಾಡಿ ಕಿರ್ಚಿ ಬಿಡ್ತೀನಿ ಅಯ್ಯೋ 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 ನಾನು ಯಾವತ್ತೂ ಕಿರ್ಚುವಂಗ ಮಾಡದೇ ಇರಕನವಾ ಮುಚ್ಚವಾ ನೀ ಕಣ್ಣ ಏನು ಮಾಡಿದ್ಯಾ ಹಂಗ ಆಡ್ತಾನೆ ಮಗ್ನೆ ನೀ ಬಾ ಗೋವಿಂದಾ ನಾನು ನಿನ್ನ ಏನು ಮಾಡಲೇ ಇಲ್ಲ ಏನು ಮಾಡ್ತಿದೀಯಾ ಗೋವಿಂದಾ ಇನ್ನು ಇಡಿಲೇ ಆರೆ ಕಾವಲ ಕಟ್ಬಿಡ್ತಾ இது இன்சர் மாத்திர ஏன்ஜின் பெங்கி பண்ணாத முன்னாடி ஆகாது கோல்ட் ஆக ஏன் அது நீங்க கதை நீங்க ಬಂಗಾರಿ ತಪ್ಪು ನಿಂದಲ್ಲ ಇದು ಇಮುದ್ ಎಫೆಕ್ಟ್ ಏನಾಗದೇನ್ರೆ ನಾನು ಮೊದ್ಲೇ ಸೆವೆಂಟಿ ಫೈವ್ ಫಿಕ್ಸ್ ಬಿಸಿ ಲಿವ್ನಿ ಮುಂದೆಗಡೆ ನೋಡ್ರೆ ಕೈ ಬೆವ್ರತಾರೆ ಏನು ಮಾಡಿ ಎಲ್ಲಾರು ಇಲ್ಲ ಮಟ್ಟಿ ಅವ್ರು ಕೂತಿದ್ರೆ ಕೆರವ ತಕ ಬರ್ತಾರೆ ಏನು ಮಾಡಕ್ ಆಗದ್ಲ ಮೇಂಟೈನ್ ಮಾಡ್ಲೇಬೇಕು ನೀನು ಯಾಕೋ ಕಾಣಿ ನನ್ನ ಇಲ್ಲ ನೋಡ್ಕೊಂಡು ಬಾರಿ ಕೊಬ್ಬಾಡ್ತಾ ಇದೀಯ ಇರ್ಲಿ ಏನಾರು ಅನಿಸ್ತದ್ದ ಹ್ಮ್